ಏನ್ ಸಂತೋಷ ಏನು? ಸಂತೋಷ ಏನು?
ಈ ಹುಡುಗಿ ಮೇಲೆ
ಏನ್ ಸಂತೋಷ? ಹಾ ಹಾ,
ಇರಕ್ಕೆ ಸಂತೋಷ.
ಹೌದಾ? ಹಾ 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 ಹಾ. ಯಾ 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 ಯಾ. ಈ ದೇಹದಲ್ಲಿ ಯಾವುದೋ ಒಂದು ಆತ್ಮ ಇದೆ. ಆತ್ಮ ಯಾವುದು ಹೇಳಬೇಕು? ಯಾವುದು ಆತ್ಮ ಇದೆ? ಎಷ್ಟು ದಿವಸದಿಂದ ಇದೆ ಈ ದೇಹದಲ್ಲಿದು? ಏನೇನು ಕೆಲಸ ಮಾಡ್ತಾ ಇದೆ? ಬರ್ಲಿ ಬರ್ಲಿ, ಮಾತಾಡು. ಏನು ಏನ್ ತೊಂದರೆ? ತೊಂದರೆ ಏನಿದೆ? ಏನ್ ತೊಂದರೆ ಇದೆ? ಏನು ಈ ಆತ್ಮಕ್ಕೆ ಏನ್ ತೊಂದರೆ ಇದೆ? ತೊಂದರೆ ಏನಿದೆ ಹೇಳ್ಬೇಕು. ತೊಂದರೆ ಏನಿದೆ?
ಅಯ್ಯೋ
ಏನು ಏನ್ ತೊಂದರೆ? ಏನ್ ತೊಂದರೆ ಏನಿದೆ? ತೊಂದರೆ ತೊಂದರೆ ಏನಿದೆ?
ಅಯ್ಯೋ ಅಯ್ಯೋ
ಹಾ ಹಾ, ತೊಂದರೆ ಏನಿದೆ? ತಲೆ ನೋಯಿಸ್ತದ?
ಅಯ್ಯೋ
ಹಾ, ತಲೆ ನೋಯಿಸ್ತದ? ಹೌದಾ ಹೌದಾ? ಹಾ, ಯಾಕೆ ನೀನೇ ಹೇಳು, ಈ ತಲೆ ಯಾಕೆ ನೋಯಿಸ್ತದ ಹೇಳು.
ಗುರೂಜಿ, ಅಯ್ಯೋ
ನೀನ್ ಯಾರು? ನೀನ್ ಯಾರು ಮೊದ್ಲು ಹೇಳು. ನಿನ್ನ ಹೆಸರೇನು? ಏನ್ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ, ನೀನ್ ಎಲ್ಲಿಂದ ಬಂದಿ ಇಲ್ಲಿ? ಎಷ್ಟು ದಿವಸ ಆಯ್ತು
ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ, ಮತ್ ನೀನ್ ಇಷ್ಟು ದಿವಸ ಇದೆಯಲ್ಲ, ಈಗೇನು ಈಗ ಮಾಶಾಬಿ ಏನು ತಲೆ ನೋದಲ್ಲ, ಅದು ನಿಂದು ಏನು ಮಾಶಾಬಿದು? ಅದು ಯಾರ್ದು?
ನಾನು ಅವಳಿಗೆ ತಲೆನೋವು ಕೊಡ್ತಾ ಇದ್ದೀನಿ.
ಹಾ, ಕೊಡ್ತಾ ಇದ್ದೀಯಾ? ಯಾಕೆ ಯಾಕೆ ಕೊಡ್ತಾ ಇದ್ದಿ? ಯಾಕೆ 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 ಕೊಡ್ತಾ ಇದೀಯಾ? ಹಾ, ಯಾಕೆ? ಹಾ ಹಾ ಹಾ, ಯಾಕೆ? ಹಾ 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 ಹಾ, ಯಾಕೆ ಕೊಡ್ತಾ ಇದ್ದೀ? ಯಾಕೆ ಯಾಕೆ ಕೊಡ್ತಾ ಇದ್ದೀ ಹೇಳು.
ಅಯ್ಯೋ
ಹೇಳು ಹೇಳು, ಯಾಕೆ ಕೊಡ್ತಾ ಇದೀಯಾ?
ಅಯ್ಯೋ
ಯಾಕೆ ಕೊಡ್ತಾ ಇದೀಯಾ?
ಅಯ್ಯೋ ಅಯ್ಯೋ
ಹೇಳು, ಯಾಕೆ ಯಾಕೆ ಕೊಡ್ತಾ ಇದೀಯಾ? ಯಾಕೆ ಕೊಡ್ತಾ ಇದೀಯಾ? ಯಾಕೆ? ಹೇಳು, ನನಗೆ ಬೇರೆ ಬೇರೆ ಹೇಳ್ಬೇಕು.
ಅಯ್ಯೋ ತಲೆನೋವು.
ಹಾ, ಈಗ ನಾನ್ ಈಗ ಆತು, ಮುಗಿದದ. ತಲೆನೋವು ತೆಗೆದು ಹಾಕ್ಬಿಡ್ತೀನಿ ಈಗ. ನಾನ್ ತಲೆನೋವು ತೆಗೆದು ಹಾಕ್ತಾ ಇದ್ದೀನಿ, ತಲೆನೋವು ತೆಗೆದು ಹಾಕ್ತಾ ಇದ್ದೀನಿ. ಹೇಳು ಹೇಳು ಹೇಳ ಹೇಳು ಹೇಳು, ನಿನಗೇನ್ ಸಂತೋಷ ಇದೆ? ಏನ್ ಸಂತೋಷ? ಏನ್ ಸಂತೋಷ ಏನು? ಸಂತೋಷ ಏನು?
ಈ ಹುಡುಗಿ ಮೇಲೆ
ಏನ್ ಸಂತೋಷ? ಹಾ ಹಾ,
ಇರಕ್ಕೆ ಸಂತೋಷ.
ಹೌದಾ? ಹಾ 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 ಹಾ. ಯಾ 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 ಯಾ. ಎಷ್ಟು ಸಂತೋಷ, ಸಂತೋಷ ಇದೆ ಅಲ್ಲ?
ಪ್ರೀತಿ.
ಹೌದಾ? ಎಷ್ಟು ದಿವಸದಿಂದ ಪ್ರೀತಿ? ಹಾ, ಎಷ್ಟು ದಿವಸದಿಂದ ಪ್ರೀತಿ ಇದೆ?
ಅಯ್ಯೋ ಅಯ್ಯೋ, ಕನ್ನಡ ತುಂಬಾ ಇಷ್ಟ.
ಅಯ್ಯೋ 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 ಅಯ್ಯೋ, ಆಯ್ತು. ನೀನ್ ಹೆಣ್ಣು ಗಂಡು? ನೀ ಹೆಣ್ಣು ಗಂಡು? ನೀ ಹೆಣ್ಣು ಗಂಡು? ನೀ ಗಂಡು ಗೊತ್ತಿಲ್ಲ ಅಂದ್ ಮತ್ತೇಳಿ ಮಾಶಾಬಿ, ಈ ದೇಹದ ಮ್ಯಾಕ ಪ್ರೀತಿ ನಿನಗೆ ಅಷ್ಟ್ಯಾಕ್ ಪ್ರೀತಿ?
ನನ್ಗೆ ಗೊತ್ತಿಲ್ಲ. ತುಂಬಾ ಪ್ರೀತಿ, ತುಂಬಾ ತುಂಬಾ.
ಪ್ರೀತಿ ಹೌದಾ? ಹಾ, ಹೌದಾ? ಹಾ, ಮತ್ತು ಇಲ್ಲಿ ಬಂದು ಏನೇನ್ ತೊಂದರೆ ಕೊಡ್ತಾ ಇದೀಯ ನೀನು ಆ ಮಾಶಾಬಿಗೆ?
ಅಯ್ಯೋ,
ಹ್ಮ್.
ಅವಳಗ ಅವಳಗ್ ತಲೆನೋವು ಚುಚ್ಚುತ್ತದೆ ಹಂಗೆ ಹೋಗಿ.
ಹಾ ಹಾ, ತಲೆನೋವು ಆಯ್ತು. ಹ್ಮ್ ಹ್ಮ್ ಹ್ಮ್. ಹಾ ಹಾ, ಹೌದಾ? ಹಾ, ಈ ತಲೆನೋವು ನೀ ಕೊಡ್ತಾ ಇದ್ದಲ್ಲ, ಯಾಕೆ ಕೊಡ್ತಾ ಇದ್ದಿ? ಹ್ಮ್, ನಿನ್ಗೆ ಸಂತೋಷಕ್ಕಾಗ? ಹೌದಾ?
ಇಲ್ಲ,
ಹೌದಾ? ಇಲ್ಲ, ಮತ್ತೆ ಯಾಕೆ ಕೊಡ್ತಾ ಇದ್ದೀನಿ ನೀನು? ಯಾಕೆ ತೊಂದರೆ ಕೊಡ್ತೀನಿ? ತಲೆನೋವು ಯಾಕೆ ತರ್ತಾ ಇದ್ದೆ ಗೊತ್ತಿಲ್ಲ.
ನನ್ಗೆ ಗೊತ್ತಿಲ್ಲ.
ಹೌದಾ? ಹಾ,
ಒಂದು ಲಾಠಿ ಏಟ್ ಬಿದ್ದರೆ ಎಲ್ಲ ಗೊತ್ತಾಯ್ತೈತೆ.
ನೋ ನೋ ನೋ, ಏನಿಲ್ಲ, ನಾವು ಅದೇನು ಮಾಡಲ್ಲ. ನೀನು ಪ್ರೀತಿಯಿಂದ ಹೇಳ್ಬೇಕಮ್ಮ. ಹ್ಮ್, ನೀನು ಎಷ್ಟು ದಿವಸದಿಂದ ಇಲ್ಲಿದ್ದೀಯಾ?
ನಾನು 18 ವರ್ಷ ಅದು.
ಹ್ಮ್, 18 ವರ್ಷ. 18 ವರ್ಷದಿಂದ ಇಲ್ಲೇ ಇದೆಯಾ? ಹ್ಮ್, ಮತ್ತೆ ನಿನ್ಗೆ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಯಾರ ಮಾಡಿದ್ರೇನು?
ನನಗ್ ಮಾಡಿಲ್ಲ, ಇನ್ನೊಬ್ರಿಗೆ ಮಾಡಿದ್ರು.
ಹ್ಮ್ ಹ್ಞೂ, ಮಾಡಿದ್ರು. ಹ್ಮ್ ಹ್ಮ್ ಹ್ಮ್,
ಹಾ, ಅವ್ರು ಹೋದ್ರು, ನಾ ಮತ್ತೆ ಬಂದೆ.
ನೀ ಬಂದೆ ಮತ್ತೆ. ಹಾ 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 ಹಾ, ನೀನ್ ಎಷ್ಟು ವರ್ಷದಾಗ ಸತ್ತಿದ್ದೀನಿ? ನಿನ್ ವಯಸ್ಸು ಎಷ್ಟಿತ್ತು ನೀ ಸತ್ತಾಗ?
ಗೊತ್ತಿಲ್ಲ
ಗೊತ್ತಿಲ್ಲ. ಮತ್ ನೀನು ಭೂತ
ನನ್ಗೇನು ಬರ್ತಾ ಇಲ್ಲ, ನನ್ ಕಟ್ಬಿಟ್ಟವ್ರು.
ಕಟ್ಟ್ಯಾರ? ಓಹೋ, ಭೂತ. ಹ್ಮ್,
ಮಸ್ತ್ ಇದೆ ನಾವು.
ಹೌದಾ? ಹ್ಮ್ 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 ಹ್ಮ್. ಅಂದ್ರೆ ಯಾರೋ ಮಾಡಿಸಿ ಮಾಡಿಸಿ ನೀನ್ ಕಟ್ಟಿ ಹಾಕ್ಬಿಟ್ಟಿದ್ದಾರೆ. ಹೌದಾ?
ವಾ, ಅವ್ರ ವಶೀಕರಣದಲ್ಲಿ ಇದ್ದೀನಿ.
ಹ್ಮ್ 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 ಹ್ಮ್. ಇದೆಯಾ? ಹ್ಮ್, ಹೌದಾ?
ಹೋಗು ನೋಡು, ಕಷ್ಟ ಕೊಡು.
ಹ್ಮ್, ನೋಡು, ನಾನು ಹೇಳ್ತೇನೆ ನಿನಗೆ. ನೋಡು, ಒಬ್ಬ ಮಾಂತ್ರಿಕನ ವಶೀಕರಣದಲ್ಲಿ ಇರೋದಕ್ಕಿಂತಲೂ ನೀನು ಸ್ವತಂತ್ರ ಆಗಿ ನಿನಗೆ ಮುಂದಿನ ಜನ್ಮ ಕೊಡ್ತೀನಲ್ಲ ನಾನು, ಹೋಗ್ತೀಯ, ಆರಾಮದಿಂದ ಇರ್ಬೋದಲ್ಲ ಮುಂದಿನ ಜನ್ಮದಲ್ಲಿ. ಹ್ಮ್, ಹೋಗ್ತೀಯಾ? ನೀನು ಸ್ವತಂತ್ರ ಮಾಡ್ತೇನೆ ಇಲ್ಲಿಂದ. ಆ ಮಾಂತ್ರಿಕನಲ್ಲೂ ಸಂಬಂಧ ಇರ್ಲಾರ್ದಂಗೆ ನಿನಗೆ ಪುನರ್ಜನ್ಮ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೀನು ಮುಂದಿನ ಜನ್ಮಕ್ಕೆ ಹೋಗಿ ಆರಾಮಾಗಿರು. ಈ ಸುಮ್ಮನೆ ಈ ಮಾಶಾಬಿಗೆ ಯಾಕೆ ತಲೆನೋವು ಕೊಡ್ತಾ ಇದೀಯಾ? ಹ ಹ, ಹೋಗ್ತೀಯಾ?
ಅಯ್ಯೋ
ಹೋಗ್ತೀಯಾ? ಹೋಗ್ತೀಯಾ ನೀ ಇಲ್ಲಿಂದ? ನೋಡು, ನಿನಗೆ ಪುನರ್ಜನ್ಮ ಕೊಡ್ತೀನಿ. ಮುಂದಿನ ಜನ್ಮದಲ್ಲಿ ಒಳ್ಳೆ ನಿನಗೆ ಸುಖವಾಗಿ ಆನಂದದಿಂದ ಇರು. ಯಾಕೆ ಸುಮ್ಮನೆ ಇಲ್ಲಿ ಭೂತಾಗಿ ನೀನೆಲ್ಲ ಹೊರಡ್ತಾ ಮಾಡ್ತಿದ್ಯಾನ? ಹ್ಮ್, ನೋಡು, ಆ ಮಂತ್ರವಾದಿಗಳಿಂದನೂ ನಾನು ಸ್ವತಂತ್ರ ಕೊಡಿಸ್ತಾ ಇದ್ದೀನಿ. ಅವನಿಗೆ ನಿನಗೆ ಸಂಬಂಧ ಇರ್ಲಾರ್ದಂಗೆ ನಿನಗೆ ಬೇರೆ ಜನ್ಮಕ್ಕೆ ಕಳಿಸ್ತಾ ಇದ್ದೀನಿ. ಆತ ಒಪ್ಕೊಂಡಿಯಾ? ಹೋಗ್ಲಿಕ್ಕೆ ತಯಾರಿದ್ಯಾ?
ನೋಡು, ಮಾತಾಡ ನನ್ನ ಜೊತೆಗೆ ಮಾತಾಡು. ಗಂಟ್ಲು ನಿಂತಿದೆ, ನಿನಗೆ ಸ್ವತಂತ್ರ ಮಾಡ್ತೇನೆ. ಆ ಮಂತ್ರವಾದಿ ಅಡಿಯಾಳ ಯಾಕಿರ್ತೀಯ ನೀನು? ಯಾಕಿರ್ತೀಯ? ಕಳಿಸ್ತೀನಿ, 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 ಇದೆಲ್ಲ ತೆಗಿತೀನಿ, ಎಲ್ಲ ತೆಗೆದು ನೀನು ಹೊರಟು ಹೋಗ್ಬಿಟ್ರೆ ಎಲ್ಲ ಬಂದಾಗ್ಬಿಡ್ತದೆ, ಹೌದಿಲ್ಲ? ನೀನ್ ಬರ್ಬೇಕಾದ್ರೆ ಇದು ಒಂದೇ ತಂದಿಯಲ್ಲ, ಹೌದಾ? ನಿನಗೆ ಈ ನೋವು ನಿನಗೆ ಹೆಂಗೆ ಬರ್ತದು? ನಿಂದೇನು ಆಕ್ಸಿಡೆಂಟ್ ಆಗಿತ್ತಾ? ಏನಾಗಿತ್ತು ನಿನಗೆ? ಏನು ಹೊಡೆದು ಕೊಂದ್ರ ನಿನಗೆ? ಏನಾಗಿತ್ತು? ಹೊಡೆದು ಕೊಂದ್ರ ನಿನಗೆ? ಇಲ್ಲೇ ಯಾಕೆ ನೋವು ಆಗ್ಲಿಕ್ಕತ್ತದ? ಏನಾಗಿತ್ತು? ಏನಾಗಿತ್ತು?
ಗುರುಜಿ.
ಹೆಂಗ್ ಬಂತು ನೋವು? ಹೆಂಗ್ ಬಂತ ಹೇಳಿ, ನೋವು ಹೆಂಗ್?
ಬಾಯಿ ಇಲ್ಲ ಗುರುಜಿ, ಬಾಯಿನೇ ಇಲ್ಲ ಗುರುಜಿ, ಹೇಳಕ್ ಆಗ್ತಾ ಇಲ್ಲ ಗುರುಜಿ.
ಹಾ, ಬಾಯಿನೇ ಇಲ್ಲ, ಆಗ್ತಾ ಇಲ್ಲ.
ಹಿಡ್ಕೊಂಡವ್ರೆ ಗುರುಜಿ, ಗುರುಜಿ ಆಚೆ ಕಡೆ ನಿಂತವ್ರೆ ಗುರುಜಿ.
ನಿಂತಾರ ಎಲ್ಲರೂ, ಯಾರು ಕಳಿಸ್ತೀನಿ ನಾನು ಎಲ್ಲ.
ಹ್ಞೂ ಗುರುಜಿ.